ಏ ಗಿಡ್ಡ,
ಏ ಯಾರಿಗೆ ಗಿಡ್ಡ ಅಂತೀವೋ ನಿಮ್ಮ ಮೌನ? ನೀ ಗಿಡ್ಡ, ನಿಮ್ಮ ಅಪ್ಪ ಗಿಡ್ಡ, ನಿಮ್ಮ ತಮ್ಮ ಗಿಡ್ಡ, ನಿಮ್ಮ ತಂಗಿ ಗಿಡ್ಡ, ಒಟ್ರು ಗಿಡ್ಡ, ನಿಮ್ಮ ಫ್ಯಾಮ್ಲಿನೇ ಗಿಡ್ಡ.
ಅಪ್ಪ ಆಯ್ತು ದೇವ.
ಮೂರ್ ಚಾರ್ಜಮ್ಮ
ಈ ಮಾರ್ರೆ ನಿನ್ನ ಮೂರು ಚಾರ ಕೊಡಂದಾರ, ಒನ್ ಬೈ ತ್ರೀ ಮಾಡು.
ಏ ಒನ್ ಬೈ ತ್ರೀ ಮಾಡಲ್ರಿ.
ಏ ಮನೆ ಕಾಲು ಬೀಳ್ತವ, ಹ್ಯಾಂಗಾರ ಮಾಡು, ಪ್ಲೀಸ್ ಮಾಡು.
ಆಯ್ತು, ಒಂದ್ರ ಮೂರ್ ಹೆಂಗ್ ಮಾಡ್ಲಿ ಮಾರ್ಯ? ಇವನು ಒಂದ್ರ ಜಾಸ್ತಿ ಒಂದ್ರ ಕಮ್ಮಿ ಆಗತ್ತದಲ್ಲ, ಇದು ಹಿಂಗ್ಯಾಕೆ ಆಗತ್ತದ? ಹಿಂಗಾದ್ರ ಬಗೆಹರಂಗಿಲ್ಲ ಇದು. ಹಾ ಹಾ ಈಗ ರೆಡಿ ಸ್ಪೆಷಲ್ ಚಾ.
ಯಾಕೆ ಸರ್ ಚಾ ಹೊಳಗಳಿಸಿದ್ರಲ್ಲ?
ಅದು ಸ್ವಲ್ಪ ಸೆಕ್ ಶುಗರ್ ಆಗಿದೆ ಅದಕ್ಕೆ. ಹಾಂ ಬಾತ್ ನೋಡಿ ಈಗ, ತಗೋರಿ ತಗೋರಿ.
ಏ ಒನ್ ಬೈ ತ್ರೀ ಹೇಳಿದೆ
ಒಂದ್ರ ಮೂರ್ ಮಾಡ್ಕೊಂಡ್ ಬಂದೀನ್ರಿ.
ಹೌದಾ, ಆಯ್ತು.
ಸರ. ಯಾವಾಗ ಸಿಗ್ತಾನ್ರಿ ಸರ್ ಅವ?
ಚಾ ಕುಡ್ಕೊಂಡ್ ಕೂತ್ರ ಎಲ್ಲಿ ಸಿಗ್ತಾನವ? ಹುಡ್ಕ್ಯಾಡಕ್ ಹೋದ್ರೆ ಸಿಗ್ತಾನವ.
ಆಫೀಸರ್ ನೀನಾ ನಾನು ಅಲೇ?
Sorry sir, sorry sir, sir ನೀವೇ sir.
Officer ಯಾರು?
Sir sorry sorry sorry.
ಓಯ್ ಬಾಕಿ ಯಾವ ಕೊಡ್ತಾನ?
ಸ್ವಲ್ಪ ಮುಂದೆ ಬರ್ತೀನಿ, ಬಿಲ್ ಕೊಡ್ಬರ್ತೇನೆ.
ಬಾ. ಎಷ್ಟೈತ್ರಿ?
ಈಗಿಂದ ಹದಿನೈದು ರೂಪಾಯಿ, ಮೊದ್ಲಿಂದ ಮುನ್ನೂರು ರೂಪಾಯಿ ಬಾಕಿ.
ಬಾಕಿನೂ ಐತೇನ್ರಿ?
ಹಾ
ಹಾಂ ಹಾಂ, ನೆಕ್ಸ್ಟ್ ಟೈಮ್ ಬಂದಾಗ ಕೊಡ್ತೀನಲ್ಲ.
ಓಯ್ ಹಿಂಗಾದ್ರ ಬಗೆಹರಂಗಿಲ್ಲ, ಹಿಂದ್ ಬಾನಿ. ನಡಿ ನಡಿ ನಡಿ.
ಸರ್ ಯಾಕೆ ಹಿಂದ್ ಕರ್ಕೊಂಡ್ ಹೊಂಟಾನ?
ಏನ ಕೆಲಸ ಇದ್ರಪ್ಪ ಕೇಳ.
A few moments later.
Sir ಆಯ್ತ್ರಿ ಕೆಲಸ?
ಐತ್ರಿ.
ನಡಿ ಹೋಗ್.
ಸರ್ ಹಿಂದೆ ಹೋಗಿದ್ರಿ ಸರ್ ಅಲ್ಲಿ ನೀವು?
ಹಿಂದ
ಹಾಂ ರೀ.
ಸ್ವಲ್ಪ ಬಾಕಿ ಐತಾ, ಬಾಕಿ ಕೊಡಕ್ಕೆ ಹೋಗಿದೆ.
ಹಾಂ ಓ ಕೊಟ್ರೇನು ಸರ?
ಸರ್ಚ್ ಮಾಡ್ರಿ,
ಸರ ಫೋನ್ ಸರ್ಚ್ ಮಾಡ್ಲೇನೋ ಹೊರಗೆ ಸರ್ಚ್ ಮಾಡ್ರಿ?
ಹೊರಗೆ ಹೊರಗೆ ಸರ್ಚ್ ಮಾಡು.
ಹಾಂ ಮೊದ್ಲೇ ಹೇಳ್ರಿ, ಮತ್ತೆ ಆಮೇಲೆ ಮತ್ತೆ ನಾವು ಟೆನ್ಷನ್ ಏನಾರ ಮಾಡ್ಬಿಡ್ತೀವಿ.
ಹಾಂ ಹಾಂ, ಸರ್ಚ್ ಮಾಡು.
ಸರ ಚೈನ್ ಸಿಗ್ತ್ರಿ, ಚೈನ್ ಸಿಗ್ತ್ರಿ.
ತುಂಬ ತುಂಬ ತುಂಬ.
ಸರ್ ಮುಟ್ಬೇಡ್ರಿ, ಸರ್ ಮುಟ್ಬೇಡ್ರಿ. ಅಮರ ಅಮರ ಸರ್, ಕೇಸ್ ನಿಮಗೆ ಆಗುತ್ತೆ ಅದು.
ಈ ಚೈನ್ ಬಿಡಿಸ್ಕೊಂಡು ಹೋಗ್ಯಾರ ಅಂದ್ರೆ ಪಕ್ಕಾ ಸಿಕ್ಕೇ ಸಿಗ್ತಾರ ಅವರು. ಎವಿಡೆಂಟ್ ಬಿಟ್ಟು ಹೋಗ್ಯಾರ ಮಕ್ಕಳು. ಐದು ಇದನ್ನ ಸರ್ಚ್ ಮಾಡೋಣ. ಯಾರ್ದ್ರಿ ಮನ್ಯಾಗ?
ಯಾರ?
C I D.
ನಾ ಕೇಳಿದ ಎ ಬಿ ಸಿ ಡಿ, ಇದ್ಯಾವ್ದು C I D?
ಏ ಮಾರ, C I D ಅಂದ್ರೆ ಪತ್ತೆದಾರಿಗಳು, ಕೊಲೆ ಮರ್ಡರ್ ಆಗಿರ್ತಾವಲ್ಲ, ಅದನ್ನ ನಾವು ಪತ್ತೆ ಹಚ್ತೇವಿ. ನೋಡ್ರಿ, ಸ್ವಲ್ಪ ನೆನಪು ಹೇಳ್ರಿ.
ಏ ಮಾರ್ಯ, ನಾನು ಹೆಂಡತಿ ಓಡಿ ಹೋಗಿ ಹನ್ನೆರಡು ವರ್ಷ ಆಯ್ತು.
ಅಯ್ಯೋ ನಿಮ್ಮ ಏ ನೀನೇ ಕೊಲೆ ಮಾಡಿಲ್ಲ?
ನಾ ಮಾಡಿಲ್ರಿ, ನಾ ಮಾಡಿಲ್ರಿ, ಕರೆ ರೀ.
ಮತ್ತ್ ಹಂಗಿತ್ತಪ್ಪ ನಮ್ಮನೆ ಯಾಕೆ ನೋಡೋದಿನಿ?
ನಮ್ಮ ಅವ್ವ ಹೊರಗೆ ಹೋಗ್ಬೇಡ, ಅಂದಿಡೋರು ಬಂದಾರ ತಂದಾಳ್ರಿ.
ಹಂದಿ ಹೊಡ್ಯಾರದ ಕಾಣ್ತೇವ ನೀವು?
ನಾ ಏನು ಕೊಲೆ ಮಾಡೇ ಇಲ್ರಿ, ಇಲ್ರಿ ಬಿಡ್ರಿ, ನಾ ಹಾಕಿನ್ ಬಿಡ್ರಿ.
ಹೊಲ್ಬಿಡು ಇವ್ ನೋಡೇನ?
ನೋಡಿಲ್ರಿ ಅವನ್ರಿ.
ಆಯ್ತು ಹೋಗು ನಡಿ.
ಹೋಗ ಹೋ, ಹಂಜಡಿ ಬಂದ್ರೆ ಒಳಗೆ ಹೋಗ್ನಿ. ಏ ನಾವು ಸಿ I D ಇದೇವಿ.
ಸಿ ಡಿ ಇರ್ಲಕ್ಕ ಹೆಲ್ಮೆಟ್ ಇಲ್ಲ, ಅದ್ರ ತ್ರಿಬಲ್ ರೈಡ್. ಡಾಕ್ಯುಮೆಂಟ್ಸ್ ಎಲ್ಲ ತೆಗಿ ತೆಗಿ. ಐನೂರು ರೂಪಾಯಿ ಫೈನ್ ಹಾಕಿ ಮೊದಲು.
ಏ ನೀನ್ ಪೊಲೀಸ್ ಏನ?
ಹೌದಾ, ಪೊಲೀಸ್ ಫೋನ್ ಹಚ್ತೀನಿ ತಡಿ.
ಅಣ್ಣ, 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 ಅಣ್ಣ.
ಆಯ್ತಾ ಹೇಳ್ರಿ.
ಹಾ ನಿಮ್ಗೆ ಗೊತ್ತದನ ನೋಡಿವಣ?
ಗೊತ್ತಿಲ್ಲ.
ಹಾ ಆಯ್ತಾ ಹೋಗ. ಯಾಕೆ ಸ್ಟಾಪ್ ಮಾಡಿದ್ದು?
ಸರ ನನಗೆ ಯಾಕೋ ಅವನ ಮ್ಯಾಗೆ ಡೌಟ್ ಬರತ್ತದ್ರಿ ಸರ.
ಯಾರ ಮ್ಯಾಗ?
ಸರ್ ಅವ ರೀ.
ನನಗೂ ಹಂಗೆ ಅನ್ಸಾಕತ್ತದ್ಲಿ.
ಕರೀರಿ ಸರ್ ನನಗೂ ರೀ.
ಸರ್ ಫೋನ್ ಹಚ್ಚಿ ಸರ್ ಅವ್ನಿಗೆ.
ಫೋನ್ ಎತ್ತಲಾಗಿಲ್ಲ ಸರ್. ನಂಬರ್ ಟ್ರ್ಯಾಕ್ ಮಾಡಮ್ರಿ. ಏ ತಿರ್ಬೆ ಸರಿ ಸರ್, ಈಗ ನಂಬರ್ ಟ್ರ್ಯಾಕ್ ಮಾಡಲಿ, ಈ ನಂಬರ್ ತಗೋ.
ಸರ್ ಸ್ಟಾಪ್ ಮಾಡಿ, ಸ್ಟಾಪ್ ಮಾಡ್ರಿ ಸರ್, ಸ್ಟಾಪ್ ಮಾಡ್ರಿ.
ಹಾ ಯಾಕ?
ಬರ್ರಿ, ಇಲ್ಲೇ ತೋರ್ಸತೈತ್ರಿ ಒಳಗೆ ಲೊಕೇಶನ್ ರೀ.
ಏನು Stop stop. ಎಲ್ಲಿ ತೋರ್ಸಾಕತ್ತದ್ಲಿ?
ಸರ. ಇಲ್ಲಿ ಮುಂದೆ ತೋರ್ಸತೈತಿ ಬರ್ರಿ
ಎಲ್ಲಿ?
ಸರ. ನೋಡಿ ನೋಡಿ ಸರ್.
ಸ್ವಲ್ಪ ಮ್ಯಾನರ್ಸ. ಎರಡು ನಿಮಿಷ ಬಂದು ನಿಂದ್ರ ಬರ್ತೀನಿ ಅಲ್ಲಿ. ಹೇಳಾರ ಬಂದ್ಬಿಡ್ದೇನೆ ಇಲ್ಲಿ.
ಏನ್ರಿ ಯಪ್ಪು ಸರ್, ಮೆಲ್ಕ್ ರೀ ಮೆಲ್ಕ್.
ಏನ್ರಿ ಸರ?
ಯಾಕ್ರಿ ಸರ? ಅಲ್ಲೇ ಊರೆಲ್ಲ ಹಾಳು ಮಾಡೋದು ಮಾಡಿರಿ, ಮತ್ ಕಾಡ್ ಬಂದಕ್ಕೆ ನಾಶ ಮಾಡಕತ್ತೀರಿ ಅಲ್ಲೇ.
ಸರ ನಾ ಏನು ನಾಶ ಮಾಡಿಲ್ಲ ತಗೋರಿ ಸರ.
ನೀನೇ ಕೊಲೆ ಮಾಡಿ
ನಾ ಕೊಲೆ ಮಾಡಿದಾರ ನಿಮಗೆ ಫೋನ್ ಹಚ್ಚಿ ಹೇಳ್ತಿದ್ದಾನ ಅದು.
ಮಗ ಸುಳ್ಳು ಹೇಳಾಕತ್ತಾನೆ ತಗೋ ಇವ್ನು ಕರ್ಕೋ ಬರ್ಲೆ.
ಹ್ಞೂ
ಅಲ್ಲೆಲ್ಲ ನೀ ಇಂಟ್ಯಾಕ ದೂರ ಬರ್ತೀವಲ್ಲ?
ಇಲ್ಲಿ ನೋಡ್ರಿ ಸರ, ನಾ ಮುಂಜಾನೆ ಒಂಬತ್ತಕ್ಕೆ ಒಂದ್ಸಲ ಅಲಾರಾಮ್ ಇಟ್ಟಿರ್ತೀನಿ ರೀ, ಮಧ್ಯಾಹ್ನ ಹನ್ನೆರಡಕ್ಕೆ ಒಂದ್ಸಲ ರೀ.
ಹ್ಞೂ
ಯಾವ ಟೈಮ್ ನನ್ ಕೆಲಸ ಆಗ್ಬೇಕು ನೋಡ್ರಿ ಸರ್ ಒಟ್ಟು. ಸರ್ ಸ್ವಲ್ಪ ಪಾಸ್ಪೋರ್ಟ್ ಪಾಸ್ವರ್ಡ್ ಹೇಳ್ರಿ ಸ್ವಲ್ಪ.
ಏನು ಮನುಷ್ಯ ಒಮ್ಮರೇನು. ಚಲ್ ನಿಕಲ್ ಬಿಕಾರಿ ಲೇ, ಅದು ಪಾಸ್ವರ್ಡೇ ಲೇ ಬಾ.
ಸರ ನಂದು ಅಲಾರಾಮ್ ಮಾಡತ್ತದ್ರಿ.
ಎದ್ರದು?
ಅದ್ರ ಕೆಲಸ ಟೈಮ್ ರೀ.
ಅಡೆ ಕೊಡೋನಿ.
ಹೋಗ ಹೊಯ್ಕೋತ ಹೋಗ ಆ ಕಡೆ, ಅದ್ರಾಗ ಸಾಯ್ತನ್ರಿ ಅವ.
ಲೇ ನಿಮ್ಮ ಮ್ಯಾಗ ಸಿ I ಡಿಗಳು ಡೌಟ್ ಬಂದದ, ತಪ್ಸರಿ.
ಈ ಚೈನ್ ಯಾರು ಒಯ್ದಾರ ಹೇಳ್ಬೇಕು ನೀ.
ನಿನ್ಗೆ ಯಾಕೆ ಹೇಳ್ಬೇಕು ಅಲ್ಲೇ, ಯಾರ್ ನೀ?
C I D.
Head.
Tail ಅದು ಹಿಡಿ ಕೈ.
ಟೇಲ.
ಏಯ್, ಈ ಚೈನ್ ಯಾರ್ದು ಗೊತ್ತದನ?
ತಡ ನೋಡು.
ನಂದೇ ಸರ್, ನಂದೇ ರೀ.
ಏ ನಾ ಕೊಲೆ ಮಾಡಿಲ್ರಿ.
ನಂದೇ ರೀ, ನಂದೇ ರೀ, ನಂದಲ್ರಿ.
ಸರ್ ನಾ ಕೊಲೆ ಮಾಡಿಲ್ರಿ ಸರ್. ಸರ್ ನಾ ಕೊಲೆ ಮಾಡಿಲ್ರಿ.
ಹಂದಿ ಹಿಡ್ಯಾವ ಆಗ, ಹಂದಿ ಹಿಡ್ಯಾವ.
ಹಂದಿಡ
ಕರೆ ಹೇಳ, ಯಾರು ಮಾಡ್ತಾರ ಕೊಲೆ?
ಮಾಡ್ರಿ ಯಾರು ಮಾಡ್ರಿ ಬಂದು ನೋಡ್ರಿ.
ಕರೆ ಹೇಳ,
ಮಾಡಿಲ್ರಿ ಸರ್.
ಹೇಳ, ಕರೆ ಹೇಳ.
ನಾ ಏನು ಮಾಡಿಲ್ರಿ.
ಏ ತಿರುಪಿ ನೋಡಿ. ಏ ಏ ಬೋಲ್ ಬರ್ರಿ, ಹೋಲ್ ಬರ್ರಿ, ಹೋಲ್ ಬರ್ರಿ.
ಸರ್ ಹೊಂಟ್ರಲ್ರಿ.
ಅವ್ರ ಲೊಕೇಶನ್ ಗೊತ್ತಾ ಬರುಲೆ, ಎಲ್ಲಿ ಹೋಗ್ತಾರ ಅದೇ ಲೊಕೇಶನ್ ಹೋಗ್ತಾರ. ಬಾ ಹೇಳ್ತೀನಿ ಬಾರೆ. ಹಾ ಗಾಡಿ ತೊಂಬ.
ಬಾಸ್ ಬಾಸ್ ಸಿ ಐ ಡಿದವ್ರು ನಮ್ಮನ್ನ ಹಿಡಿದ್ರಿ ಬಾಸ್. ಆದ್ರ ಹಂಗ ಹಂಗ ಮಾಡಿ ತಪ್ಸ್ಕೊಂಬಂದೆ.
ಅವ್ರು ಏನು ಹೇಳಿಲ್ಲ ನೀವು?
ಬಾಸ್ ಬಾಸ್ ಸ್ವಲ್ಪ ಹೇಳಿ ಬಾಸ್.
ತೆರಿ ಮಾಕಿ ಕಸಂ ದುಕ್ಕನ ಆಡಕ್ಕಿಲ್ಲ ನೀವು.
ಬಾಸ್ ಬಾಸ್ ಸಿ I D ಬಂದ್ರು boss, C I D boss, C I D boss.
Abhi sir, Abhi sir,
Sir Abhi sir ಕಾಣಕತ್ತಿಲ್ರಿ.
ಅಲ್ಲಿ ಕಪ್ಪಲೆ
ಅಲ್ರಿ ಅವ್ರ ಗೋಳಿ ಬರ್ಕ ಸತ್ತಿರ್ಬೇಕ್ರಿ ಅವ್ರು. ಏನ್ರ ಕಂಪ್ಲೇಂಟ್ ಗಿಂಪ್ಲೇಂಟ್ ಐತ ನಿಮ್ಯಾಗ್ರಿ ಸರ್, ನಿಮ್ಯಾಗೆ ಬರ್ತೈತ್ರಿ, ಸತ್ತಿರ್ಬೇಕ್ರಿ ಅವ್ರು.
ಕಪ್ಪಲೆ ಅಲ್ಲೇ ನೋಡಿದ್ರೆ ಅಲ್ಲೇ ನಾನು ಬಾರಕ್ಕೆ. Super super super, good ಕೆಲಸ, ಗುಡ್ ಕೆಲಸ, ಗುಡ್ ಕೆಲಸ, ಗುಡ್ ಕೆಲಸ. ನೀನಾ ನಂಬಕ್ ಹಾಕೊಳ್ತಾಳ ನೀನ?
ಸರ್ ಹೇಳ್ರಿ, ಹಾರಿಸಿ ಬಿಡ್ತೀನಿ ಹೇಳ್ರಿ.
ಸರ್
ಎದಕ್ ಮಾಡ್ರ ಮಾಡಿದೆ?
ತೆರಿ ಮಾಕಿ ಕಸಂ.
ಏನಂದವ?
ಸರ ನಿಮ್ ತಾಯೇನಂತ ಹೇಳತನ್ರಿ ಅವ.
ಹಾಂ
ಏನಂದ್ರೆ?
ಏನಿಲ್ಲ ಸರ್.
ಹ್ಞೂ, ಎದಕ್ ಎದಕ್ ಮಾಡ್ರ ಮಾಡಿದೆ ಹೇಳು.
ಸರ್ ಬಿಡತ್ತೇಳ್ರಿ ಸರ್.
ಏ ಬಿಡು,
ನಾ ಕೈ ಕೆಲಸ ಮಾಡೋ ಮುಂದಾಗ ವಿಡಿಯೋ ಮಾಡಿ ವೈರಲ್ ಮಾಡಿದಾರೆ, ಅದಕ್ಕೆ ಅವ್ನು ಮಾಡ್ಸೀನ್ರಿ ಹಂಗ.
ಅದಕ್ಕೆ ಮಾಡ್ರ ಮಾಡ್ತಿದ್ದೆ.
ಸರ್ ಸರ್ ಹಾರಿಸ್ಬಿಡ್ಲೇನ್ರಿ? ನೀವು ಆರ್ಡ್ರ್ ಕೊಡ್ರಿ.
ಹೇ ಬೇಡ ಬೇಡ, ಇದಕ್ಕೆಲ್ಲ ಒಬ್ಬ ಅದಾನ, ಅವ್ನು ಕರೆಸ್ತೀನಿ.
ಕರ್ ಸರ್.
ಹಲೋ, ಹಾಂ ಬರ್ರಿ.
ಸರ ಜಿಪ್ ಹಾಕೋರಿ ಸರ. ಪ್ಯಾಂಟಿಂದ್ರಿ.
ಗಾಳಿ ಆಡ್ಲತ್ ಬಿಟ್ಟಿನಿ.
ಏನು?
ಒಯ್ಯುನ ಒಯ್ದು ಬಿಡೋಣ.
ಯಪ್ಪ ಕಾಪಾಡಿ ಸರ್, ಬಿಡಿ ಸರ್, ಯಪ್ಪ ಕಾಪಾಡಿ, ಯಪ್ಪ ಯಪ್ಪ ಸರ್, ಯಪ್ಪ.
ಸರ್, ಮತ್ತೆ ಯಾವ ಇದ್ರಿ ಹೇಳ್ರಿ, ನಿಮ್ಮ ಬಾಕಿ ಕ್ಲೋಸ್ ಆಯ್ತು ನೋಡ್ರಿ.